ಅಂದಾಗ ಇಲ್ರಿ ಇವ ಸತ್ ಬಾಳ ತೆಗ್ಯದಪ್ಪ ಪರಮಾತ್ಮ, ಇವ ಜೀವಂತ ಇಲ್ಲ ಅಂದಾಗ ಯಾವ ನನ್ನಪ್ಪ ಮಾಳಿಂಗರಾಯ ಕ್ವಾಣೂರು ಕರಿಸಿದ್ದನ ಮ್ಯಾಗಿನ ಹೆಸರು ಎತ್ತಿ ತನ್ನ ಚೀಲದಾಗಿರ್ತಕ್ಕಂಥ ಭಂಡಾರ ತಗೊಂಡು ಬರಮಣ್ಣಗೆ ಹೊಡೆದ್ರೆ ಸತ್ತಂತ ಹೆಣ ಜೀವಂತ ಕೂತದ.
ಹೌದು. ಹಾ
ನನ್ನ ಆತ್ಮೀಯ ಬಂಧುಗಳೇ, ಇದು ಮಾಳಿಂಗರಾಯ ಮುತ್ಯ ಮಾಡಿದ ಪವಾಡ.
ಹೌದು ಹೌದು ಹೌದು. ಸತ್ತಂತ ಹೆಣ.
ಅವ್ರಿ ಹಿರಿಯರು ಮಾಡಿಟ್ಟಾರ ಇವನ್ನ.
ಹೌದು.
ಯಾಕ ಇನ್ನದು ಬಹಳ ಚಂದ ಹೇಳ್ಬೇಕಂದ್ರ ಬೂದ್ಯಾಳ ಸಂಘದಿಂದ
ಏನ್ ಹೇಳ್ಬೇಕತ್ರಿಪ್ಪ?
ಬಸವಣ್ಣ
ಓ
ಎರಡನೇ ಸಂದಿನ ನಮಸ್ಕಾರಗಳ. ನಿಮ್ಮ ದಾನ ಬೆಳೆ ನಿಮ್ಮ ದಾನ,
ಹೌದು
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ,
ಹೌದು ಹೌದು
ನಿಮ್ಮ ದಾನವನ್ನು ಉಂಡು
ಹೌದು
ಅನ್ಯರನ್ನ ಹೊಗಳುವ ಕುನ್ನಿಗಳಿರ
ಹೌದು ಹೌದು
ನಾಕಾಣೆ ರಾಮನಾಥ ಅಂತ ಹಿಂಗ ಹಿರಿಯಾರು ಹೇಳಿ ಹೋಗ್ಯಾರ.
ಹೌದು ಹೇಳ.
ತಮ್ಗಳೇ ಮಾತು ಬಾಳಿಲ್ಲ, ಒಂದು ಹತ್ತೇ ನಿಮಿಷ ಸ್ವಲ್ಪ ಸುಮ್ಕೊಂಡ್ರಿ.
ಓಯ್ ಶಟ್ಕಟ್ಟ ಶಟ್ಕಟ್ಟ ಬಾಳಿಲ್ಲ.
ಹಾ,
ತೊಡಿ ಕಡ್ದ ತಲೆ ತುರ್ಸೋದ್ರ ತಲೆನ ತಿಂಡಿ ಹೋಗಲ್ಲ ತುಕ್ಯ.
ಮತ್ತೆ ಎಲ್ಲಿ ಹೋಗ್ತದ?
ಎಲ್ಲಿ ಕಡ್ದ ಅಲ್ಲಿ ತುರ್ಸಿದ್ರೆ ತಿಂಡಿ ಹೋಗೋದು.
ಹೌದಿಲ್ಲ?
ಹಾ, ಕುಚ್ಚು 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 ಮಾಡಿದ್ರೆ ಏನೂ ಇಲ್ಲ.
ಅದಕ್ಕೆ ಇರ್ಲಿ.
ಹಾ
ಈ ಮರ್ತ್ಯಕ್ಕ ನಾವು ನೀವು ಹುಟ್ಟಿ ಬಂದೀವಿ.
ಇದೇ ಮರ್ತಕ್ಕೆ ನಾವು ನೀವು ಹುಟ್ಟಿ ಬಂದೇವಿ.
ನಮ್ಮ ನಿಮ್ಮಲ್ಲಿ ಒಂದು ಅಹಂಕಾರ ಬಂದಾದ ನನ್ನ ಆತ್ಮೀಯ ಬಂಧುಗಳೇ, ಸೊಕ್ಕ ಬಂದಾದ ಸೊಕ್ಕ.
ಅದು ಎಂತ ಸೊಕ್ಕ ಬಂದೈತಿ?
ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು.
ಬೆಳ್ಳಿ ನಂದು, ಬಂಗಾರ ನಂದು, ಹೆಂಡ್ರು ನಂದು, ಮಕ್ಕಳು ನಂದು, ನಂದು
ಮೊದಲು ನಿಮ್ಮ ಹೆಂಡ್ರ ಮಕ್ಕಳು ನಿನ್ನು ಅನ್ನುವಪ್ಪ, ಮತ್ತ ತಾಯಿ ಗಂದಿಗಿಂದೀನಿ.
ಆ ನಂದು ನಂದು. ಆ ನಮ್ಮವ್ ಸುಮಾರು ಕೂತಾಳ ಸುಮಾರು
ಏಯ್
ನೋಡಿ.
ಇರ್ಲಿ ಬಸ್ಸು, ಹೆಂಗ್ ನಡ್ದದ ಗೊತ್ತನು?
ಏಯ್ ಹುಡುಗ್ರೆ, ಓ ಹೆಂಗ ನೋಡೋದಪ್ಪ?
ರಾತ್ರಿ ಬಾರಕ್ ಒದರ್ತೇವ್ ನೋಡು, ದೇವ್ ಒದರ್ದಂಗ ಮಾದ್ರಿ ಬಿಡ್ತಾವ ಹುಡುಗರು.
ಹೆಂಗ? ಏಯ್ ಹೌದು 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 ಹೌದು, ನನ್ನ ಕಂಪ್ನಿ ಅದ್ರಿಪ್ಪ.
ನೀ ಏನ್ರ ಅನ್ನೋದಿಟ್ಟೆ ತಡ ಇದಿಟ್ಟೆ ಭಾರಿ ಸಾಕಿ ಬಿಡು.
ಹಾ ಹೌದು, ಅವು ಅವು ರಾಜ್ಯ ಹುಲಿಗತ್ತೆ ಬೆಳೆಸಿ ನಾವು ಇರಟ್ಕೊ.
ಅಂತ ಸೊಕ್ಕ ನಮ್ಮ ನಿಮ್ಮಲ್ಲಿ ಬಂದಾದ.
ಹೌದು.
ತಮಗೆಲ್ಲರಿಗೆ ಒಂದು ಮಾತು ಕೇಳೋದದ ಎನ್ನ ಆತ್ಮೀಯ ಬಂಧುಗಳೇ.
ಏನು ಕೇಳ್ಬೇಕತ್ತೀರಿಪ್ಪ ಮಾತ?
ಮರ್ತ್ಯಕ್ಕ ಹುಟ್ಟಿ ಬಂದೀವಿ ಈ ಭೂಮಿಗೆ, ನಾವು ನೀವೆಲ್ಲರೂ ಹುಟ್ಟಿವ್ರಿವ.
ಹೌದು ಹೌದು
ಏನತ್ತೀವಿ, ಎಲ್ಲ ನಾ ಗಳಿಸೀನಿ.
ಹೌದು.
ಮೊನ್ನೆ ಒಂದು ಹತ್ತು ಎಕರೆ ಹೊಲ ತಗೊಂಡೆ, ಕಬ್ಬಿನ ರೊಕ್ಕ ಬಂದು ಹತ್ತು ಎಕರೆ ಹೊಲ ತಗೊಂಡೆ.
ತಗೊಂಡಿರಲ್ಲಪ್ಪ. ಹೌದು ಹೌದಾ?
ನಮ್ಮ ಅಪ್ಪ ಏನೂ ಮಾಡಿದ್ದಿಲ್ಲ, ನನ್ನ ಕೈ ಮ್ಯಾಗ ಒಂದು ಹತ್ತು ಎಕರೆ ಹೊಲ ಗಳಿಸ್ದೆ.
ಏ ಚಲೋ ತೊಂದಿಲ್ಲ.
ನೋಡ್ರಿ ಎಷ್ಟು ಚಂದ ಹೇಳೋದು ಮಂದಿ ಮುಂದ.
ಹಾ ಹಾ ಓರಿ ಬರ್ರಿ, ಮ್ಯಾಗೆ ಬರ್ರಿ. ಹಾ, ನೀ ಹೊಲ ತೊಂದಿ, ನೀನು ತೊಂದಿ ಏನು? ಅವ ಮಾರ್ತ, ನಾಳೆಗೆ ನೀನು ಮಾರು.
ಇರ್ಲಿ ಬಾಬಾ, ನಿನಗ ಮೈ ಕೊಡ್ತೀನತ್ತ ನಂದು ಮುಗ್ಯಾನೇ, ನಂದು ಮುಗ್ಯಾನೇ ನಿಂದೆ ಸಂದ.
ಹಾ ಇಲ್ಲಪ್ಪ ಗೌಡ್ರ ಇರ್ಲಪ್ಪ, ನೀ ಸೇಮ್ ಈರಪ್ಪ ನಾಯ್ಕ್.
ಏ ಬಿಡೋ ಬಿಡೋ ಬಸ್ಸು,
ಹಾ ಬಿಡ್ರಿ ಗಪ್ಪ, ನಾನು ಹುಲಿ, ನೀ ಈರಪ್ಪ ನಾಯ್ಕ ಈಗಲ್ಲ.
ದಯವಿಟ್ಟು ಯಾರೇ ಒಬ್ರು ಸುಮ್ ಕುಂದ್ರು ಸರಿ, ವಿಷಯ ಹಾಳಾತದ.
ಕಮಿಟರ್ ಬರ್ರಿ. ಈರಪ್ಪ ನಾಯ್ಕ ಹೇಳ್ದ ನೋಡು, ಮೀಶ್ ಹಂಗದ ನೋಡೋನು.
ಎಲ್ಲೆಲ್ಲಿ ಬರ್ತಾವ ನನ್ನ ಇಂಥ ಗಂಟೆ ಬೀಳ್ತಾವ ನಮಗ. ಆಯಿ ಇಲ್ಲ, ಆಯಿ ಆಯಿ ಬಂದಾಳ ಇಲ್ಲಿ ಆಯಿ.
ಅದ ವಿಷಯ ಪೇಲಾತಾವತ್ರಿ. ಹಾ ಯವ್ವ, ಹ್ಞೂ. ಅದಕ್ಕ ಒಂದ್ ಹತ್ತು ಎಕರೆ ಹೊಲ ನಾ ಗಳಿಸಿನತ್ತೀರಿ.
ಹಾ ಹಾ ಏ ಗಳಿಸ್ಯಾವ್ರಿಪ್ಪ.
ಮುಂದಿನ ಪೀಕ್ ಬತ್ತಂದ್ರ ಒಂದ್ ಎರಡ್ ಅಂತಸ್ತು ಬಿಲ್ಡಿಂಗ್ ಕಟ್ಸಿದ್ರ ನಮ್ಮ ಅಪ್ಪ ಏನು ಮಾಡಿದಿಲ್ರಿ, ಸುಳಿ ಮಗ ಗುಡ್ಸುರ್ ಮನ್ಯಾಗ ಇಟ್ಟು ಸತ್ತಾನ.
ಹೌದು ಹೌದು ಹೌದು.
ನನ್ನ ಕೈ ಮ್ಯಾಗ ಐತ್ ನೋಡ್ರಿ ನನ್ನ ಹೆಂಡತಿ ಕಾಲಗಣವ.
ಕಾಲ್ಗುಣ ಹೆಣ್ಮಕ್ಳು ಕಾಲ್ಗುಣ ಎಷ್ಟು ಚಂದ ಅದ. ಏ ಸುಮ್ಲಕ್ಕ ನೀನು.
ಏಯ್ ಎಟ್ಟ ಹಿಗ್ಗೋ ನಿನಗ ತಡಿ ಅತ್ತಿರ್ಲ.
ಏ ಹ್ಞೂ ಹೌದು.
ಅದಕ್ಕೆ ನಿಮಗೆಲ್ಲರಿಗೂ ಒಂದು ಮಾತು ಕೇಳೋದದ.
ಏನ್ ಹೇಳ್ಬೇಕಿತ್ರಿಪ್ಪ?
ನಾವು ನೀವೆಲ್ಲರೂ ಈ ಭೂಮಿಗೆ ಹುಟ್ಟಿ ಬರೋಕ್ಕಿಂತ ಮೊದಲ
ನಾವು ನೀವು ಭೂಮಿ ಹುಟ್ಟಿ ಬರ್ಬೇಕಾದ್ರ ಹಾ ಹಾ
ಹುಟ್ಟಿ ಬರೋಕ್ಕಿಂತ ಮೊದಲ ಸೃಷ್ಟಿಕರ್ತ ಪರಮಾತ್ಮ ಭಗವಂತ ಯಾವ ನನ್ನಪ್ಪ ದೇವರಾಯ ಮುತ್ತೆ, ನೀವು ಎಲ್ಲರೂ ಹುಟ್ಟಕ್ಕಿಂತ ಮೊದಲ ಇಲ್ಲಿ ಭೂಮಿ ಇತ್ತೇನು ಇಲ್ಲೋ?
ಹೌದು ಹೌದು. ಭೂಮಿ ಇತ್ತು.
ಎತ್ತು, ನೀರ, ಗಾಳಿ, ಅನ್ನ, ಸಿರಿ, ಸಂಪತ್ತ, ಧಾನ್ಯ, ದೌಲತ, ಬೆಳ್ಳಿ, ಬಂಗಾರ.
ಹಾ ಇತ್ತು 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 ಇತ್ತು.
ಹಂಗಾದ್ರೆ ನೀ ಏನು ಗಳಿಸಿ?
ನಾನು ಗಳಿಸಿನಲ್ಲ ninety O T B P sixty
ಏನು ಮಗನ, ಅದ್ರಾಗನು ನೀರಿನ ಅಂಶ ಅದ ಅಲ್ರಿ.
ನೋಡ್ರಿ. ನೈಂಟಿ ಬಿ ಪಿ ಅಂದ್ರೆ ಹೆಂಗ್ ಬರ್ತಾವ? ಪಾಕೆಟ್ ಕುಡ್ದ ಪಾರ್ವತಿ ಮಗ, ವಿಸ್ಕಿ ಕುಡ್ದ ವಿಷ್ಣುನ ಮಗ, ಬೀರ್ ಕುಡ್ದ ಬೀರ್ಬಲನ ಮಗ, ಕಂಟ್ರಿ ಕುಡ್ದ ಕಂಟ್ರಿ ನನ್ನ ಮಗ.
ಮತ್ ಇವ್ರಿಬ್ರು ಏನೂ ಕುಡಿಯಲ್ಲೋ, ಇವ ಅವ.
ಯಾರು ಹುಚ್ಚು ಸುಳಿ ಮಕ್ಳು ಇವು.
ಏಯ್ ಅದಕ್ಕ ನಾವು ಹುಟ್ಟಕ್ಕಿಂತ ಮೊದಲೇ ಎಲ್ಲ ತಯಾರಾದ್ರಿವ.
ಹಾ ಹೌದು
ಇಲ್ಲಿ ಮೂರು ದಿನ ಇದ್ದು ಹೋಲಕ್ಕೆ ಬಂದೇವು ನಾವು.
ಹೌದು.
ಎಲ್ಲರಿಗೆ ಒಂದೊಂದು ಪಾತ್ರ ಕೊಟ್ಟಾನ ಭಗವಂತ ಪಾತ್ರ.
ಕೊಟ್ಟಾನ ಎಂತ ಪಾತ್ರ?
ಆ ಪಾತ್ರ ಮುಗಿತಂದ್ರ ನಮ್ಮದು ಜಾತ್ರೆ ಆತದ,
ರಾತ್ರಿ ತುಸು ಐತಿ, ಪಾತ್ರ ಬಾಳ ಅದಾವ ಕರೆ.
ಹೌದಿಲ್ಲ?
ಹೌದು.
ಈ ಭೂಮಿಗೆ ಹುಟ್ಟಿದ ಮ್ಯಾಗ ನಮಗೆ ಎರಡು ಕನಸು ಬೀಳ್ತಾವ, ಒಟ್ಟೆ ಎರಡು.
ಯಾವ್ಯಾವಪ್ಪ ಕನಸ
ಒಂದನೇ ಕನಸು ಅಂತದು, ಕೆಲಸಕ್ಕೆ ಹೋಗಿ ಬಂದೀನಿ, ಹಸು ಆಗ್ಯದ, ಊಟ ಮಾಡೀನಿ, ಮಕ್ಕೊಂಡಿನಿ.
ಎಂತದು? ಹೌದು. ಹಾ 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 ಹಾ
ಮಣೂರದಿಂದ ದ್ಯಾವಪ್ಪ ನಗರಕ್ಕೆ ಹೊಂಟೀನಿ.
ಹೌದು
ಒಬ್ಬ ರಾಜ ಆನಿ ಅಂಬಾರಿ ಮ್ಯಾಗ ಬರ್ಲಕತ್ತಾನ.
ಹೌದು
ಅದೇ ಆನಿ ಅಂಬಾರಿ ಮ್ಯಾಗ ನನಗ ಕುಂದರ್ಸ್ಕೊಂಡ ಮನೆಗೆ ಅರಮನೆಗೆ ಕರ್ಕೊಂಡು ಹೋಗಿ ರಾಜನ ಮಗಳನ್ನ ನನಗ ಲಗ್ನ ಮಾಡಿ ಕೊಟ್ಟ.
ಹೌದು ಹೌದು ಹಾ ಹಾ
ಅದಕ್ಕೆ ನಾ ರಾಜ ಆದೆ.
ಹೌದು
ಮುಂಜಾನೆ ಎದ್ದು ನೋಡಿದ್ರಾಗ ಕುಲ್ಲಾನೆ ಇದ್ದೆ.
ಹೌದು. ಇದು ಇಂಥ ಕನಸು ನಿಮ್ಮ. ಹಾ ಹಾ
ಅದಕ್ಕೆ ನಾ ರಾಜ ಆದೆ, ಮುಂಜಾನೆ ಎದ್ದು ನೋಡಿದ್ರಾಗ ನಾ ಕುಲ್ಲಾನೆ ಇದ್ದೆ.
ಹೌದು.
ಇದು ಮಕ್ಕೊಂಡು ಎದ್ದ ಮ್ಯಾಗ ಕುಲ್ಲ ಆಗೋ ಕನಸ್ರಿ.
ಹಾ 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 ಮತ್ತ ಅದು ಎಂಥ ಕನಸ?
ಇನ್ನೊಂದು ದೊಡ್ಡ ಕನಸದು. ಒಂದು ವರ್ಷ ಹಿಡ್ಕೊಂಡು ನಿಮಗ ಅರವತ್ತು ಇರ್ಲಿ, ಎಪ್ಪತ್ತು ಇರ್ಲಿ, ತೊಂಬತ್ತು ಇರ್ಲಿ, ನೂರು ಇರ್ಲಿ, ಆಯುಷ್ಯ ಪರಮಾತ್ಮ ನಿಮ್ಮ ಹಣ್ಯಾಗ ಬರ್ದಿರ್ತಾನ, ಹೌದಿಲ್ಲ?
ಹೌದು. ಬರ್ದಾನ ಬರ್ದಾನ. ಹೌದು.
ಅಷ್ಟು ದಿನ ಸಂಸಾರ ಮಾಡ್ಕೋತ ಮಾಡ್ಕೋತ ಬಂದಿರಿ. ಇದನ್ನು ಒಂದು ಕನಸೇ.
ಹಾ ಹಾ
ಹೊಲ ಗಳಿಸಿರಿ, ಮನಿ ಗಳಿಸಿರಿ, ಎಲ್ಲಾ ಗಳಿಸಿರಿ.
ಹೌದು.
ಒಂದು ದಿನ ಕಣ್ಣು ಮುಚ್ಚಿದ್ರಿ ಅಂದ್ರೆ ನಿಮ್ಮ ಕಣ್ಣಿಗೆ ಎಲ್ಲ ಕತ್ತಲೆ ಇರ್ತದ, ಅಲ್ಲೇನ್ ಇರ್ತದ್ರಿ ಗಳಿಸಿದ್ದು?
ಹಾ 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 ಬರಾಬರಿ ಬಿದ್ದದ.
ಇದು ಒಂದು ಕನಸ. ಹಿಂಗ ಮರ್ತಕ್ಕ ಹುಟ್ಟಿ ಬಂದ ಮ್ಯಾಗ ಎರಡು ಕನಸದವ ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಇದ್ರೊಳಗ ಏನಿಲ್ಲ, ಇದು ಸಂಸಾರ ಅನ್ನೋದು ಇಸಮ ಸಂಸಾರದ ಬಸವಣ್ಣ.
ಗೌಡ್ರ. ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಭಗವಂತ ನಮಗೆ ಎಷ್ಟು ಪಾತ್ರ ಕೊಟ್ಟನ ಅಟ್ಟ ಪಾತ್ರ ಮಾಡಿ ನಮ್ಮ ಜಾತ್ರೆ ಮುಗಿಸ್ಕೊಂಡು ಹೋಗೋದಾದ ಎನ್ನ ಆತ್ಮೀಯ ಬಂಧುಗಳೇ.
ನಮಗೂ ಕನಸು ಬೀಳ್ತಾವ್ರಿ.
ನಿನಗೆಂತವ?
ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನದಾರು.
ಏಯ್
ಇಲ್ಲ ನೋಡು ನೋಡಿ ಹೆಂಗದ ನೋಡು, ಬಡತ್ ನಂದು.
ಇರ್ಲಿ, ಯಾಕಪ್ಪ ಅಂತಂದ್ರ ಬಹಳ ಚಂದ ನಮ್ಮ ಅವ್ವನ ಬಳಗ ಮತ್ತ ನಮ್ಮ ತಂದೆ ಬಳಗ.
ಹೌದು, ನಿಮ್ಮ ಅಪ್ಪ ದೇವರು ಆಗಿನ ಕಾಲದಾಗ ಜವಾರಿ ಮಾಲ್ ಇತ್ತು, ಜವಾರಿ ಮಾಲ.
ಯಾವಾಗ?
ಆಗಿನ ಕಾಲದಾಗ ಜವಾರಿ ಮಾಲ್ ಇತ್ತು, ಜವಾರಿ ಮಾಲ.
ಈಗ ಈಗ
ಈಗ ಬರೀ ಹ್ಯಾಬ್ರೇಡ್ ಬಂದ ಹ್ಯಾಬ್ರೇಡ.
ಅವಾಗ ಜವಾರಿತ್ತು, ಈಗ ಹ್ಯಾಬ್ರಾಡ.
ಹಾ ಹಾ ಹೌದು ಹೌದು
ಅದಕ್ಕೆ ಇರ್ಲಿ, ಸಾಕ್ಷಾತ್ ನಮ್ಮ ಅವ್ವದೇರು ತುಳಜಾಪುರ ಅಂಬಾಭವಾನಿ ಗತ್ರಿಗೆ ಭಾಗಮ್ಮ ಮಣೂರಿ ಎಲ್ಲಮ್ಮ ಕುತ್ತಂಗ ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡು ತಲೆ ತುಂಬ ಶರಗ್ ಹಚ್ಕೊಂಡು ಭಾಳ ಚಂದ ಬಂದು ಕುತ್ತಾರ.
ಹಾ ಹಾ ಹೌದು ಹೌದು ಹೌದು. ಹಾಕ ಪಂಪ್ ನೀ ಹಾಕ ಪಂಪ್ ನಿಮ್ಮ ಹೌದ್ರಿ ಹಾಕ್.
ಏ ಮಗನ,
ಹಾ ಏನಂದ್ರಿ? ನಿಮ್ಮ ಹೌದರಿ ಗತ್ರಿಗೆ ಭಾಗಮ್ಮ ತುಳಜಾಪುರದ ಅಂಬಾ ಭವಾನಿಯ ಕುತ್ತಂಗ ಇರತ್ ನೀವ್ ಹೇಳಕತ್ತೀರಿ.
ಹೌದು ಹೌದು.
ಮತ್ತ ಗತ್ರಿಗೆ ಭಾಗ ಮೂಗು ಮುಚ್ಕೋತಾಳೆ ಯಾರು? ಆ
ಏ ಮಗನ, ಜಗತ್ತಿನಾಗ ಯಾರಿಗರೆ ನಿಂದೆ ಆಡನಿ, ಜೇರ್ ತಾಯಿಗೆ ನಿಂದೆ ಆಡದೆ ಅಂದ್ರೆ ಮುಂದಿನ ಜಲಮದಾಗ ಹಂದಿಯಾಗಿ ಹುಟ್ಟುತ್ತಿ.
ಓ ಹಾ ನೀ ಹುಚ್ಚಿದ್ರಿ ಸರ್ ನೀವು.
ಹಾ
ಜಗತ್ತದಾಗ ಯಾರಿಗೆ ನಂಬಕರೆ, ತಾಯಿಗೆ ನಂಬಬೇಡ, ಒಂದು ತುತ್ತು ಅನ್ನ ಹಾಕ್ತಾಳ ನಾ ಹೆಂಡತಿಗೆ ನಂಬು.
ಹೌದು. ಏಯ್ ಮಗನ, ಅಂದ್ರೆ ನಿನಗೆ ಏನ್ ತಟ್ಟ ದೊಡ್ಡಕ್ಕೆ ನಂಗಾಯ್ತು?
ಓ ಓ ಆ ಕೇಳ ನಮ್ಮ ಅವ್ಗ ದಿನ ನಾ ಹೆಂಡತಿ.
ಹ್ಯಾಂಗ ದೊಡ್ಡಕ್ಯೋ? ಹಿಂಗ್ಯಾಕ್ ಮಾಡ್ಲಕತ್ತಾರ ಈಗ? ಮತ್ತೇನ್ ಮಂದಿಗೆ ನಗಸ್ಕೋತ ಚಂದಾಗಿ ಪದ್ಯ ಹಾಡ್ಕೋತ ಬಿಟ್ಟಿಗೆ ಮತ್ತೇನ್ ಮಾತಾಡೋದ್ರಿ? ನಿಮ್ಗೆ ಏನಾರ ಗೊತ್ತದ್ರಿ ಹೇಳ್ರಿ, ಯಾವ್ದು ಹಾಡ್ಬೇಕು?
ಏ ಅವನು ಅವನು ಅದನ್ನ ಹೇಳ.
ಅದಕ್ಕ ಇಟ್ಟು ಚಂದ ಅವುಗಳು ನಗಲಕತ್ತಾರ.
ಹಾ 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 ಆಯ್
ಅಲ್ಲ, ಹೆಣ್ತಿನಿ ಹೆಚ್ಚಲ್ಲಕತ್ತೀವಿ, ಹೆಣ್ತಿ ಕೆಲಸ ರೀ ಏನದತ್ತ ನಾ ಹತ್ತೀನಿ.
ಹೌದೌದು. ಹೆಂಡತಿ ಕೆಲಸ ಈಗ ಗುಲಾಲ್ ಹಚ್ಚಾರ ನಮ್ಮ ಹಿರಿಯರು, ನಮ್ಮ ಆರ್ಮಿ ಗ್ಯಾಂಗ್ ಹಚ್ಚಾರಿಲ್ಲ.
ಹೌದು, ಹಚ್ಚಾರ ಹಚ್ಚಾರ ಹಚ್ಚಾರ. ಹೌದು ಹೌದು
ಆ, ಇದು ಒಗದಾಕಕ್ ಯಾರು ಹೇಳ್ತಿ, ಚಾ ಕುಡ್ಸಕ್ ಯಾರು ಹೇಳ್ತಿ, ನಾಷ್ಟ ಮಾಡ್ಸಕ್ ಯಾರು ಹೇಳ್ತಿ, ಜಳಕ ಮಾಡ್ಸಕ್ ಯಾರು ಹೇಳ್ತಿ.
ಹೌದು ಹೌದು ಹೌದು.
ಏ ಜಳಕ ಒಂದು ನಾ ಮಾಡ್ತೀನಿ, ಹೊಯ್ನ ಎಲ್ಲಾ ಹೆಂಡ್ತಿ ಮಾಡ್ತಾಳ.
ಓತ್ತು ಸೋಳಿ ಮಗನ. ಹಾ
ನಿಮ್ಮ ಅವನ ಕೈಲಿ ಏನು ನಿಗಲಗ ಅಲ್ಲಿ ಹಿಂಗ್ ಕೂತ ನೋಡಿಲ್ಲಿ.
ಮಗನ, ಹಂಗಲ್ಲ,
ಓ ಮತ್ತೆ ಹಂಗ?
ಜಗತ್ತಿನ್ಯಾಗ ಇರ್ಲಿ ಇರ್ಲಿ ಅಷ್ಟೇ ಇರ್ಲಿ ಬಿಡ್ರಿ ಅಣ್ಣಾಜಿ, ಇರ್ಲಿ.
ಹೌದು, ಅವಂದು ಕಮ್ಮಿ ಇಡ್ರಿ, ನಂದು ಜೋರು ಇಡ್ರಿ.
ಏಯ್ ಮಗನ ಸುಮ್ಮಿರು, ಹೆಣ್ತಿದಿಟ್ಟು ವರ್ಣ ಮಾಡಿ ಹೇಳಕತ್ತಿದಿ ಹುಚ್ಚ.
ಓ ಹೌದು. ಹಾ ಹಾ
ನಿನ್ನ ಹಾಡದಿ ಮರ್ತಕ್ಕ ಬಿಡಬೇಕಾದ್ರ ತಾಯಿಗೆ ಸಾವಿರ ಚೇಳ ಕಡ್ದಟ್ಟ ಸಂಕಟ ಆಗ್ಯಾವ ಮಗನ.
ಹೌದು.
ಅದ್ರ ಅರಿವು ನಿನಗಿತ್ತಂದ್ರ ನೀ ಹಿಂಗ ಮಾತಾಡ್ತಿದಲ್ಲ ತಿನ್ನ.
ನಿಮ್ಮವ್ಗ ಸಾವಿರ ಚೋಳ ಕಡ್ದಟ್ಟು ತ್ರಾಸ ಮಾಡ್ಕೊಂಡು ನಿಮ್ಮವ್ವ ಹಡ್ದಾಳ ನಿನಗ.
ನಿನಗ
ನನಗಂದ್ರ ಒಂದೇ, ನೀ ಅಂದ್ರ ಒಂದೇ.
ಅವನ ತಾಯಿ ಪಾಟಿನೇ ಇದೀನಿ.
ಹಾ ನಿಮ್ಮವ್ವ ಹಡ್ದಾಳ, ನಿಮ್ಮವ್ಗ ಹಡಿಯ ತಿಳಿನೇನ?
ಹೌದು.
ನಿಮ್ಮವ್ವ ಹಡ್ಯಂಗ ಹಡ್ದಾಳ, ಹುಟ್ಟಂಗ ಹುಟ್ಟೇವಿ. ನಿಮ್ಮವ್ವ ಯಾಕೆ ಹಡ್ದಾಳ ನಿಮಗ್ ಗೊತ್ತಿಲ್ಲ.
ಯಾಕೆ ಯಾಕ?
ತವ್ರ ಆಣಿ ಮಾಡಿಸಿ ಕೇಳು ಮತ್ತ.
ಏಯ್ ಮಗನ,
ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ ಹಟ್ಟಕ್ಕಾಗಿ ಹಡ್ದಾಳ ನಿಮ್ಮವ್ವ.
ಅಂದ್ರ ಇವ್ರೇನು ಕೊಬ್ಬರಿ ಬೆಲ್ಲ ತಿಂದೆ ನಗತಿರಲ್ಲ ಇವ? ಹೌದಾ?
ಹಾ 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 ಹಾ
ಇರ್ಲಿ, ಎಚ್ಚಕ್ಕಮ್ಮ ಹೌದಿರೋ ನಿನ್ನ ಕಡಿನೇ ಹಾರ ಮಗನ.
ಹೌದು.
ಹೌದಿಲ್ಲ?
ಹಾ
ಇನ್ನೊಂದು ಮಾತು ಕೇಳೋದ ನಿನಗನ.
ಏನು?
ನೀ ಸಣ್ಣವಿದ್ದಾಗ, ಒಂದು ವರ್ಷಿನ ಎರಡು ವರ್ಷಿನ ಕೂಸಿದ್ದಾಗ ಓಣೆಲ್ಲ ತಿರುಗಾಡಿ ಆಡಿ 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 ಬಂದು ಮೈ ತುಂಬಾ ರಾಡಿ ಬಡ್ಕೊಂಡು ಬಂದಿದ್ದಿ.
ಹೌದು ಹೌದು ಹೌದು. ಹಾ ಹಾ
ಏ ಗಪ್ಪತ್ ಹೇಳ್ರಿ ಹಿಂಗ.
ಏನು ಗಂಟು ಬಿದ್ದುವಪ್ಪ ಇದು ಮಾಯವು. ನಮ್ಮ ಕಡೆಗೆ ಹಿಂಗೆ ಇಲ್ಲಿ ನೋಡಿ ಚಿಗವ. ವೈನಿ ಬಂದಾಳ ಏನಿಲ್ಲಿ? ವೈನಿ ಬಾ ಮಾಮ ಏನಾಗತ್ತಾನ ಬಾ.
ಅದಕ್ಕ ವಿಷಯ ವಿಷಯ ಮಾತಾಡ್ಕೋತ ಹಾಳೆ ಆತದ್ರಿ.
ಹೌದು ಹೌದು.
ಪದ ಆಡೋನ್ರಿ, ಮಾತಾಡೋಣ, ಅದೇ ಮಾತು ಅದೇ ಹೇಳಕತ್ತೀನಿ.
ಹಾ
ಹಾ ಹಾ ಆಯ್ತಾಯ್ತ್ರಿ.
ನೋಡಿ ಹಿರಿಯರು ಕೇಳಕತ್ತಾರ.
ಏಯ್ ಮಗನ, ನೀ ಓಣಿಯೆಲ್ಲ ತಿರುಗಾಡಿ ಮೈ ತುಂಬ ರಾಡಿ ಮಾಡ್ಕೊಂಡು ಬಂದಾಗ ತಾಯಿ ಊಟಕ್ಕೆ ಕುತ್ತಾಳ, ತಾಯಿ ಊಟಕ್ಕೆ ಕುತ್ತಾಳ, ಮಗ ಮೈ ತುಂಬ ರಾಡಿ ಮಾಡಿ ಬಡ್ಕೊಂಡನಂತ ಹೇಳಿ ಉಣ್ಣುವಂತ ಅಗಲ ಸರಿಸಿ ಹುಚ್ಚಿ ನಿನ್ನ ಕೈ ಬಾಯಿ ತೊಳೆದಳ ಹುಚ್ಚ ಅದರ ಅರವರೆ ಮೊದಲು ಹಿಡಿಯತ್ತಿನ.
ಓ ಹಾ ಹಾ ಹೌದು ಹೌದು. ಹಾ ಸರಿಸಿ ಹೋಲ್ ಬಿಡ್ರಿ ಹೋಲ್ ಬಿಡ್ರಿ ಹೋಲ್ ಬಿಡ್ರಿ.
ನೀ ಮಾತಾಡು, ಮಾತಾಡಲತ್ತಾರ ನೀ ಏನು?
ಇಲ್ಲಿ ನೋಡಿ, ಇಲ್ಲಿ ಮಾತಾಡಕತ್ತಲ್ಲ ನನಗೆ ಏನು ಕೇಳ್ತದ ಹೇಳು. ನೀ ಸುಮ್ಮನೆ ಹೇಳ್ತಲ್ಲ ನನಗೆ, ಮಾತಾಡು ಮಾತಾಡ ಹೇಳು ಮಾತಾಡಿ.
ಆಯ್ತು, ಇದನ್ನ ಬಿಡಂ ಬಿಡ್ರಿ ಹೋಲಿ. ಇಲ್ಲ ಮತ್ ಬ್ಯಾಡಲ್ಲಕತ್ತಾರ್ರಿ, ನೀವು ಮಾತಾಡತ್ತೀರಿ ಅವ್ರು ಬ್ಯಾಡತ್ತಾರ. ಹಾ ಇರ್ಲಿ, ಇದನ್ನ ಅವ್ವ ಈ ವಿಷಯ ಇಲ್ಲೇ ಬಿಡು, ನಗಸೋದು ಮತ್ತೇನ್ ಮಾಡೋದು ಅವ್ರಿಗೆ ಬ್ಯಾಡಲ್ಲಕತ್ತಾರ.
ಹಾ ಹಾ
ವಿಷಯ ಮಾತಾಡೋಣ ಯಾಕ್ರಿ ಅವ್ರ ಮಾತಿಗೆ ಮಾತಾರೆ.
ಮಾತಾಡ್ರಿ.
ಹಾ ರೀ, ವಿಷಯ ಮಾತಾಡಿ ಮುಗಿಸೋನಿಲ್ರಿ.
ಹಾ
ಹಾ ಹಾ ಈಗ ನೋಡ್ರಿ, ಅವ್ರು ಎರಡು ಪ್ರಶ್ನೆ ಕೇಳ್ಯಾರ ನಮಗ. ಒಂದು, ನಾ ಏನಂದಿದ್ದೆ, ದೈಗೊಂಡ ಗೌಡ ಕರಿಕ
ಒಂದು ಏ ಅಣ್ಣ ಇದುವರೆ ಹೇಳಮ್ಮ ಬೇಡ, ಹಿಂಗ್ಯಾಕ್ ಬಿಡತ್ತಿ?
ಹಾ ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ್ದ ಎಲ್ಲಿ? ಕ್ವಾಣೂರು ಮಠದಾಗ.
ಹೌದು
ಮಾಳಿಂಗರಾಯ ಅಗ್ನಿಕೊಂಡದಾಗ ಜಿಗದಿನ ನರಗಲ ಪಡಿ ಮ್ಯಾಗ ಐಕ್ಯ ಆಗ್ಯಾನ, ಬಂದು ಎದ್ದನ ಉದಯ ಆಗ್ಯಾನ.
ಹೌದು ಹೌದು ಹೌದು
ಅಲ್ಲಿದಿಂದ ಅಣ್ಣಾಜಿ ಅವ್ರು ಹೇಳ್ತಾರ, ನಮ್ಮನೆ ಸುದ್ದಿ ನಮಗ್ ಗೊತ್ತಿಲ್ಲಾರ್ದೆ ಹೊರಗಿನವ್ರಿಗೆ ಗೊತ್ತಿರ್ತದೆ ಅಂದಾಗ ಅಣ್ಣಾಜಿ ಅವ್ರಂದ್ರು, ಅದು ಸಿದ್ಧಾಟಿಗೆ ಹೇಳ್ಕೊತ ಹೋದ್ರೆ ಟೈಮ್ ಭಾಳ ಆತದ್ರಿ, ಮತ್ತೆ ಹೇಳೋಣ ಬ್ಯಾಡ ಅಂದಾರ ಅವರು.
ಹೌದು ಹೌದು ಹೌದು. ಏನತ್ತ? ಹೌದು
ಯಾಕಪ್ಪ ಅಂತಂದ್ರ ಅಣ್ಣಾಜಿಯವರ ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಎಲ್ಲಾರಿಗೆ ಜಾಡಿ ದಾನ ಮಾಡಿ ನನ್ನಪ್ಪ ಬಿದಿರಿ ಬಬಲಾದಿ ಮ್ಯಾಗ ಹೈದು ಸಾವಳಿಗೆ ಮ್ಯಾಗ ಹೈದು ಸಾವಳಿ ಒಳಗೆ ಒಂದು ಪವಾಡ ಮಾಡ್ದ.
ಓ ಹೌದು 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 ಮಾಡ್ಯಾನ.
ಎಲ್ಲಿ?
ಎಲ್ಲಿ?
ಜಮಖಂಡಿ ತಾಲೂಕು ಸಾವಳಿಗೆ ಒಳಗ. ಹಬ್ಬ ಮುಗಿಸ್ಕೊಂಡು ಹೊಳಿ ಬರಬೇಕಾದ್ರ
ಹೌದು
ಒಬ್ಬ ಸಾವಳಿಗೆ ಬ್ರಹ್ಮಣ್ಣತ್ತ ಹೇಳಿ ತೀರ್ಕೊಂಡಿದ್ದ.
ಹೌದು ಹೌದು
ಸಾವಳಿಗೆ ಬ್ರಹ್ಮಣ್ಣ ತೀರ್ಕೊಂಡಿದ್ದ. ಅವನ ಶವ ಸಂಸ್ಕಾರಕ್ಕೆ ಜನ ಎಲ್ಲ ಹೊಂಟಿತ್ತು.
ಹೌದು ಹೌದು
ಮನೆಯವರೆಲ್ಲ ಬಹಳ ದುಃಖ ರೋಜನ ಮಾಡಿ ಹೇಳ್ತಿದ್ರು.
ಹೌದು.
ನನ್ನಪ್ಪ ಮಾಳಿಂಗರಾಯ ಅನ್ನತ್ತ, ನನ್ನಪ್ಪ ಮಾಳಿಂಗರಾಯ ಅಂದ,
ಏನತ್ತ? ಹಾ ಏ ಅಣ್ಣ ನಿಮ್ ಕೈ ಮುಗಿತೀವಪ್ಪ, ಮಾಯಕ್ಕೆ ಬಿಟ್ಟು ನಿಮ್ ಬಂದ್ ಕೈ ಮುಗಿತೀವಿ.
ನನ್ನಪ್ಪ ಮಾಳಿಂಗರಾಯ ಅಂದ. ಆಯ್ತಡಿವ ಬಡಬಡ ಮುಗಿಸೇ ಬಿಡ್ತೀನಿ, ಇವನಿಗೆ ಇನ್ನ ಜೀವ ಹೋಗಿಲ್ಲ, ಯಾಕೆ ಇಟ್ಟು ಅವಸರ್ಲೆ ತಗೊಂಡ್ ಹೊಂಟಿರಿ?
ಹೌದು
ಯಾಕಂತ ಚಂದಾಗಿ ಹೇಳಕ್ಕಿಲ್ಲ, ಟೈಮ್ ಇಲ್ರಿ.
ಹಾ
ಯಾಕೆ ಇಟ್ಟು ಅವಸರ್ಲೆ ತಗೊಂಡ್ ಹೊಂಟಿರಿ, ಇನ್ನ ಇವನಿಗೆ ಜೀವ ಹೋಗಿಲ್ಲ ಅಂದಾಗ, ಇಲ್ರಿ ಇವ ಸತ್ ಬಾಳ ತೆಗ್ಯದಪ್ಪ ಪರಮಾತ್ಮ, ಇವ ಜೀವಂತ ಇಲ್ಲ ಅಂದಾಗ, ಯಾವ ನನ್ನಪ್ಪ ಮಾಳಿಂಗರಾಯ ಕ್ವಾಣೂರು ಕರಿಸುತ್ತಿನ ಮ್ಯಾಗಿನ ಹೆಸರು ಎತ್ತಿ ತನ್ನ ಚೀಲದಾಗಿರ್ತಕ್ಕಂಥ ಭಂಡಾರ ತಗೊಂಡು ಬರಮಣ್ಣಗೆ ಹೊಡೆದ್ರೆ ಸತ್ತಂತ ಹೆಣ ಜೀವಂತ ಕೂತದ.
ಹೌದು ಹಾ
ನನ್ನ ಆತ್ಮೀಯ ಬಂಧುಗಳೇ, ಇದು ಮಾಳಿಂಗರಾಯ ಮತ್ತೆ ಮಾಡಿದ ಪವಾಡ.
ಹೌದು ಹೌದು ಹೌದು. ಸತ್ತಂತ ಹೆಣ.
ಅವ್ರಿ ಹಿರಿಯರು ಮಾಡಿಟ್ಟಾರ ಇವನ್ನ.
ಹೌದು.
ಯಾಕ ಇನ್ನದು ಬಹಳ ಚಂದ ಹೇಳ್ಬೇಕಂದ್ರ ಅಲ್ಲಿ ಹಿಂದ ಒತ್ತಲಕತ್ತಾರೆ, ಪದ ಹಾಡು ಪದ್ಯ ಹಾಡಲಕತ್ತಾರ.
ಹಾ ಪಿಸ್ತೂಲ್ ರೆಡಿ ಆಗ್ಯಾವ ಹಿಂದ. ಹೌದು
ಅಣ್ಣಾಜಿ ಅವ್ರು ಎರಡು ಪ್ರಶ್ನೆ ಕೇಳಾರ.
ಹೌದು.
ಎರಡು ಪ್ರಶ್ನೆದಾಗ ನಾವಂತರೂ ಒಂದು ಮಾತಾಡಿದ ಅಂತ ಹೇಳ್ಯಾರ, ಹಂಗಂತೂ ನಾ ಮಾತಾಡಿಲ್ಲ.
ಹಾ
ಜೇರ್ ಮಾತಾಡಿದ ಮುಂದಿನ ಸಂಧಿಗೆ ಏನಾರ ಅವ್ರು ಪ್ರೂಫ್ ಕೊಟ್ರಪ್ಪ ಅಂತಂದ್ರ ಅದಕ್ಕೆ ನಾ ಏನು ಮಾತಾಡ್ಬೇಕು ಮಾತಾಡ್ತೀನಿ.
ಹೌದು.
ಆ ಇನ್ನೊಂದು ಪ್ರಶ್ನೆ ಅವರು ಬುಕ್ದಾಗ ಕೇಳ್ಯಾರ್ರಿ, ಸಿದ್ಧಾಟಿಗೆ ಅಂತರೂ ಅಲ್ಲದು.
ಏನ್ ಕೇಳ್ಯಾರ ಏನ್ ಕೇಳ್ಯಾರಿಪ್ಪ ಬುಕ್ದಾಗ?
ಕೊಲ್ಲಾಪುರ ಮಾಯಿ ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ, ಆ ಸಿದ್ಧನ ಹೆಸರು ಏನಂದಾರ?
ಹೌದು ಹೌದು. ಹಾ
ಯಾಕಂದ್ರ ನಾವು ಇಲ್ಲಿ ಬಂದು ಕೂತ ಮ್ಯಾಗ ಪ್ರಶ್ನೆ ಮಾಡ್ಯಾರ್ರಿ ಅವರು.
ಹಾ ನೋಡು,
ಏನು ಈ ಸಂಧಿಗೆ ಹೋಗಿ ಹುಡುಕ್ಯಾಡ್ತೀನಿ, ಸಿಕ್ರ ಸಿಕ್ಕದತ್ತೀನಿ, ಇಲ್ಲಂದ್ರ ಹೆಂಗ್ರಿ, ಇಲ್ಲಂದ್ರ ಇಲ್ಲ ಅಂತ ಹೇಳ್ತೀನಿ.
ಸಿಕ್ರ ಸಿಕ್ಕದ ಓರಿ. ಹೌದು
ಒಂದಂತ್ರ ನೀವೇನು ಮಾತು ಹಿಡ್ದಿರಲ್ಲ.
ಹೌದು
ನಾ ಬಾರಾಮತಿ ಭೂಮಿಯ ಬಂಟ ಅರಸು ತುಕ್ಕಾಪುರ ಎಂದಿನಿ, ಮಾಳಿಂಗರಾಯ್ ಅಂದಿಲ್ಲ.
ಹೌದು.
ಅದಕ್ಕ ಇನ್ನೇನು ಹೆಚ್ಚಿಗೆ ಮಾತಾಡೋದು ಬೇಡ, ಮಗನ ಶಾರ್ಟ್ ಕಟ್ಟಕ್ಕೆ ವಜ್ಜಿನ ಆಗ್ಯದ ಇದು.
ಶಟ್ಕಟ್ಟ. ಹೌದು ಹೌದು.
ಅದಕ್ಕ ಇನ್ನು ಯಥಾ ಪ್ರಕಾರ ನಾಲ್ಕು ನೋಡಿ ಚಾಲ.
ಹಾಡಿ ಹೆಂಗದಾರ ಜನ ಗೌಡ್ರ?
ಈ ಲೋಕದಾಗ ಜನ ಹೆಂಗದ, ಜಗತ್ತು ಹೆಂಗ ಹೆಂಗ ನಡ್ದಾದ, ಹೆಂಗ
ಜಗತ್ತದಾಗ ಜನ ಹೆಂಗದಾರ ಅಂದ್ರ ಆಗಿನ ಕಾಲದಾಗ ಹಂಗ ಹಂಗಿತ್ತು ಮಂದಿ.
ಹೆಂಗದಾರ ಈಗ ಈಗ
ಈಗ ಹೆಂಗದಾರ, ಮನಿ ಮುಂದೆ ಮಾರುತಿ ಕಾರ್ ಇರ್ಬೇಕು, ದೊಡ್ಡ ಬಿಲ್ಡಿಂಗ್ ಮನಿ ಇರ್ಬೇಕು, ಇಪ್ಪತ್ತು ಎಕರೆ ಹೊಲ ಇರ್ಬೇಕು, ಮನ್ಯಾಗ ಹೋಗಿ ಕಾಲಿಟ್ರೆ ಅತ್ತಿ ಮಾವನ ಫೋಟೋ ಗುಂಟಕ್ಕಿರ್ಬೇಕು.
ಇದು ಈಗಿನವ್ರದು ಹೊಟ್ಟೆ ಬಿಡಲ್ರಿ, ಅವ ಎಟ್ಟನ ಹತ್ತಿಟ್ರು ನಾವು ಮಾತಾಡವನೇ ಇರ್ಲಿ.
ಈಗಿನವ್ರ ಪದ್ಧತಿ. ಹೌದು ಹಾ
ಈಗ ಪ್ರಪಂಚ ಹೆಂಗದ ಅನ್ನುವಂಥದನ್ನ ನಾಲ್ಕು ನೋಡಿ ಚಾಲ್ನ್ಯಾಗ ಲೌಕಿಕ ಹೆಂಗ ನಡ್ದಾದ, ಪ್ರಪಂಚದ ಜೀವನ ಹೆಂಗ ನಡ್ದಾದ, ಈ ಭೂಮಿ ಮ್ಯಾಗ ಜನ ಹೆಂಗಾರ ಅನ್ನುವಂಥ ಮಾತು ಹೇಳಿ ನಮ್ಮ ಅನುಭವಿ ಕಲಾವಿದರಿಗೆ, ಹಿರಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹೌದು. ಹಾಡಿ. ಹೌದು. ನಾಲ್ಕು ನುಡಿ. ಹೌದು.
ತಾವೆಲ್ಲ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ.